ಕಾಳಗಿ ಕೋಡ್ಲಿ ರಸ್ತೆಯ ಮಾರ್ಗದಲ್ಲಿ ರಸ್ತೆ ಮೇಲೆ ಯುವಕನೊಬ್ಬನನ್ನ ತಡೆದು ಪೊಲೀಸರಂತೆ ನಟನೆ ಮಾಡಿ ಬೇರೆಡೆಗೆ ಗಮನ ಸೆಳೆದು ಬಂಗಾರದ ಆಭರಣ ಕಳ್ಳತನ ಮಾಡಿದ ಪ್ರಕರಣ ಹಾಗೂ ಮಹಿಳೆ ಜೊತೆ ಫೋನಲ್ಲಿ ಸಂಪರ್ಕ ಇದೆ ಎಂದು ಹೆದರಿಸಿ ಅಪಹರಣ ಮಾಡಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿ ಬಂಗಾರದ ಆಭರಣ ಕಸಿದುಕೊಂಡ ಪ್ರಕರಣವನ್ನು ಪೊಲೀಸರು ಯಶಸ್ವಿಯಾಗಿ ಭೇದಿಸಿದ್ದು, ಆರೋಪಿಗಳನ್ನು ಬಂಧಿಸಿ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಕಾಳಗಿ ಕೋಡ್ಲಿ ಮಾರ್ಗದ ರಸ್ತೆಯ ಮೇಲೆ ಯುವಕನನ್ನ ತಡೆದು ಪೊಲೀಸರಂತೆ ನಟನೆ ಮಾಡಿ ಯುವಕನ ಮೈ ಮೇಲಿನ ಇಪ್ಪತ್ತೊಂದು ಗ್ರಾಂ ಬಂಗಾರದ ಆಭರಣವನ್ನ ಪೇಪರ್ ಕವರ್ನಲ್ಲಿ ಹಾಕಿದಂತೆ ಮಾಡಿ ಕಲ್ಲು ತುಂಬಿದ ಪೇಪರ್ ಕವರ್ ನೀಡಿ ಬಂಗಾರದ ಆಭರಣ ತೆಗೆದುಕೊಂಡು ಪರಾರಿಯಾಗಿದ್ರು. ಇನ್ನು ಈ ಘಟನೆ ಕುರಿತು ತನಿಖೆ ನಡೆಸಿದ ಪೊಲೀಸರು ಇಬ್ಬರು ಆರೋಪಿಗಳು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಎಂದು ತಿಳಿಸಿದರು. ಇನ್ನು ಬೀದರ್ನ ಮೊಹಮ್ಮದ್ ಅಲಿ ಜಾವಿದ್ ಜಾಫರ್ ಎಂಬಾತನನ್ನು ಬಂಧಿಸಿ ಐದು ಗ್ರಾಂ ಬಂಗಾರದ ಉಂಗುರ, ಇಪ್ಪತ್ತು ಗ್ರಾಂ ಬಂಗಾರದ ಚೈನ್ ವಶಪಡಿಸಿಕೊಳ್ಳಲಾಗಿದೆ. ಇನ್ನೊಬ್ಬ ಆರೋಪಿ ಗುಲಾಂ ಅಬ್ಬಾಸ್ ಬಂಧನಕ್ಕೆ ಬಲೆ ಬೀಸಲಾಗಿದೆ. ಇನ್ನೊಂದು ಪ್ರಕರಣದಲ್ಲಿ ಕೊಡದೂರು ಗ್ರಾಮದ ಯುವಕನಿಗೆ ಮಹಿಳೆ ಜೊತೆ ಫೋನಿನಲ್ಲಿ ಸಂಪರ್ಕ ಇದೆ ಎಂದು ಹೆದರಿಸಿ ಅಪಹರಣ ಮಾಡಿ ಚಾಕುವಿನಿಂದ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿ ಇಪ್ಪತ್ತೈದು ಗ್ರಾಂ ಬಂಗಾರದ ಆಭರಣ ಕಸಿದುಕೊಂಡು ಹಣಕ್ಕೆ ಬೇಡಿಕೆ ಇಟ್ಟ ಪ್ರಕರಣದಲ್ಲಿ ಮೊಹಮ್ಮದ್ ಮುಸ್ತಫಾ ಹಾಗೂ ಮಂಗಲ್ಗಿಯ ಹರೀಶ್, ಕಲಬುರಗಿಯ ನಿಜಾಮುದ್ದೀನ್ ಅಹಮದ್ ಸಾಬ್ ಪಟೇಲ್, ಸೈಯದ್ ಇಬ್ರಾಹಿಂ ತಂದೆ ಸೈಯದ್ ವಜೀರ್ ಆರೋಪಿಗಳನ್ನು ಬಂಧಿಸಿ ಬಂಗಾರದ ಆಭರಣಗಳು, ಒಂದು ಸಫಾರಿಯ ಜೀಪ್, ಹನ್ನೊಂದು ಸಾವಿರ ರೂಪಾಯಿ ನಗದು ವಶಪಡಿಸಿಕೊಂಡು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನು ಈ ಪ್ರಕರಣವನ್ನು ಪತ್ತೆ ಹಚ್ಚಿಸುವಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಅಡೂರು ಶ್ರೀನಿವಾಸಲು, ಅಪರ್ ಪೊಲೀಸ್ ಅಧೀಕ್ಷಕ ಮಹೇಶ್ ಮೇಘಣ್ಣನವರ್, ಶಹಬಾದ್ ಡಿವೈಎಸ್ಪಿ ಶಂಕರಗೌಡ ಪಾಟೀಲ್, ಸಿಪಿಐ ಜಗದೇವಪ್ಪ ಪಾಳ ಮಾರ್ಗದರ್ಶನದಲ್ಲಿ ಪಿಎಸ್ಐ ತಿಮ್ಮಯ್ಯ ಬಿಕೆ ನೇತೃತ್ವದಲ್ಲಿ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇದು ಬೇರೆ ಯಾವ್ದೋ ಹೊಸ ಅಂತ ಇದು ಬರೀ ಇದು ಇಂಪ್ಯಾಕ್ಟ್.
ಒಂದು ಅವ್ರ ಮನೆಗೆ ಹೋಗ್ಬಿಟ್ಟು ತಗೊಂಡ್ ಬಂದಿರೋದ ಇದು?
ಹೌದು ಸರ್, ಇದು ಇದು ಸರ್ ಅವ್ರ ಮನೆಗೆ ಹೋಗಿ ತೊಗೊಂಡಿದ್ದೀವಿ.
ಅವ್ರ ಮನೆಗೆ ಹೋಗಿ ತಗೊಂಡು ಈ ಈ ಎಕ್ಸ್ಟ್ರಾಕ್ಷನ್ ಕೇಸ್ ಅದು ಅಟೆನ್ಷನ್ ಡೈವರ್ಷನ್
ಈ ಕಡೆ ಕೇಸ್ ಸರ್, ಹ್ಞೂ.
ಇದು ಅಟೆನ್ಷನ್, ಇದು ಎಕ್ಸ್ಟ್ರಾಕ್ಷನ್
ಬರುತ್ತಾ?
ಒಂದು ಸೆಕೆಂಡ್ ಸರ್.
ಅಫೆನ್ಸ್ ಯೂಸ್ ಮಾಡಿರೋದು ಗಾಡಿ ಅದು.
ಹಾಂ.
Scorpio sir.
Lighting ಬರ್ತದೆ, ಒಂದೇ ಒಂದೇ ಫೋಟೋ ಹೊಡಿತೀನಿ. ಒಂದು ಸೆಕೆಂಡ್ ಸರ್, ನೋಡಿ ಸರ್.
Shrishail Tegaltippi, ONSPOT News, Kalagi.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.